ನಮಸ್ತೆ ಸ್ನೇಹಿತರೆ, Manushya Darshana YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಈ ದಿನದ ವಿಷಯ, ನಾವೇನು ವ್ರತ ಮಾಡ್ತೀವಿ, ಆ ವ್ರತ ಅಂದ್ರೆ ಏನು, ಆ ವ್ರತ ಮಾಡೋದ್ರ ಹಿಂದಿರುವ ಏನು ಮಾಹಿತಿಗಳನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸ್ನೇಹಿತರೆ. ನೋಡಿ, ವ್ರತ ಅಂತಂದ್ರೆ ನಾವು ಯಾವುದಾದ್ರೂ ಒಂದು ದಿನಕ್ಕೆ ಮಾತ್ರ ಮಾಡ್ಬಿಟ್ಟು ಸುಮ್ಮನಾಗದ ವ್ರತ, ಅಥವಾ ವರ್ಷ ಪೂರ್ತಿ ಮಾಡ್ಬೇಕಾ, ನಮ್ಮ ಜೀವನ ಪರ್ಯಂತ ಮಾಡ್ಬೇಕಾ ಅಂದ್ರೆ ನೋಡಿ ಸ್ನೇಹಿತರೆ, ಜೀವನ ಪರ್ಯಂತ ಮಾಡ್ಬೇಕು, ನಾವು ಇರೋಷ್ಟು ಕಾಲನೂ ಮಾಡ್ಬೇಕು. ನೋಡಿ, ನಾವೇನ್ ಮಾಡ್ತೀವಿ, ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತೀವಿ, ಮನೆಯಲ್ಲೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ. ಏನು ಈ ಹುಣ್ಣಿಮೆ ಮಾಡ್ತೀವಿ, ನೆಕ್ಸ್ಟ್ ಹುಣ್ಣಿಮೆ ಗಂಟ ಅದ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಅಥವಾ ಈ ವರ್ಷ ಏನ್ ಮನೆಯಲ್ಲಿ ಪೂಜೆ ಮಾಡ್ತೀವಿ, ಯಾವಾಗೋ ಬರೋ ವರ್ಷಕ್ಕೆ ಮಾಡಿಸಿದಾಗ ಮಾತ್ರ ವ್ರತ ಪಾಲನೆ ಮಾಡ್ತೀವಿ. ಮತ್ತೆ ಸಂಕಷ್ಟಿ ಪೂಜೆ ಮಾಡ್ತೀವಿ, ಮತ್ತೆ ಬೇರೆ ಶಿವರಾತ್ರಿ, ಈ ತರ ಅನೇಕ ದಿನಗಳಲ್ಲಿ ಮಾಡ್ತೀವಿ. ಅವತ್ತೊಂದ್ ದಿವ್ಸಕ್ಕೆ ಮಾತ್ರ ಏನು ಸೀಮಿತ ಮಾಡ್ಬಿಟ್ಟು ವ್ರತ ಮಾಡಿ ಬಿಡೋದು, ಇದನ್ನ ಯಾವುದೇ ಕಾರಣಕ್ಕೂ ವ್ರತ ಅಂತ ಕರೆಯೋದಿಲ್ಲ. ವ್ರತ ಅಂತಂದ್ರೆ ದಿನನಿತ್ಯ ನಾವು ಪಾಲಿಸ್ಬೇಕು, ಪ್ರತಿ ದಿನ ನಾವು ಅದನ್ನ ಪಾಲಿಸ್ತಾನೆ ಇರ್ಬೇಕು, ಅದು ನಿಜವಾದ ವ್ರತ ಅಂತಂದ್ರೆ. ನೋಡಿ ಸ್ನೇಹಿತರೆ, ನೋಡಿ ಆ ಯಾವ ರೀತಿ ವ್ರತ ಅಂತಂದ್ರೆ ನೋಡಿ, ಫಸ್ಟ್ ಸತ್ಯ ಹೇಳ್ಬೇಕು ನಾವು. ಪ್ರತಿ ದಿನ ನಾವು ಸತ್ಯನೇ ಹೇಳ್ಬೇಕು. ಯಾವಾಗಾದ್ರೂ ಅಪ್ಪಿ ತಪ್ಪಿ ನಾವು ಸಮ ಏನು ಸಮಯಕ್ಕೆ ಅನುಗುಣವಾಗಿ ಸಣ್ಣ ಪುಟ್ಟ ಸುಳ್ಳು ಹೇಳ್ಬೋದಷ್ಟೇ. ನಾವು ಪ್ರತಿದಿನ ನಾವು ಸತ್ಯವಾಗಿರೋದೇನು ಸಹ ವ್ರತನೇ, ಅದು ಸಹ ನಾವು ಅದನ್ನ ಅನುಸರಿಸ್ಬೇಕು. ನಂತರ ಒಳ್ಳೆ ಆಹಾರ ಸೇವನೆ ಮಾಡ್ಬೇಕು. ಒಳ್ಳೆ ಆಹಾರ ಸೇವನೆ ಮಾಡೋದು ಸಹ ಒಂದು ವ್ರತನೇ. ನೋಡಿ, ನಾವೇನ್ ಮಾಡ್ತೀವಿ, ವ್ರತ ಅಂತ ಹೇಳ್ಬಿಟ್ಟು ದೇವ್ರ ಹೆಸರು ಹೇಳೋದು, ಇನ್ನೊಂದ್ ಹೇಳಿ ಸೋಮವಾರ ಮಾತ್ರ ಮಾಂಸಾಹಾರ ತಿಂದಿರ ಇರೋದು, ಅಥವಾ ಶುಕ್ರವಾರ ಗುರುವಾರ ನಾನು ಏನು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ಬಂದಿದ್ದೀನಿ, ನಾನು ಅದಕ್ಕೆ ಗುರುವಾರ ತಿನ್ನಲ್ಲ, ಶನಿವಾರ ವೆಂಕಟರಮಣ ಸ್ವಾಮಿಗೆ ಮೀಸಲು, ಈ ತರ ಅಲ್ಲ. ನೀವು ತಿಂತೀರಾ ಅಂತಂದ್ರೆ ವರ್ಷೊಂಬತ್ತು ಕಾಲ ತಿನ್ನಿ, ದೇವ್ರಿಗೂ ವಾರಕ್ಕೂ ನಿಮ್ಮ ಏನು ವ್ರತಕ್ಕೂ ಸಂಬಂಧ ಇಲ್ಲ. ಅರ್ಥ ಆಯ್ತಲ್ವಾ ನಿಮ್ಗೆ? ನೋಡಿ, ಈಗ ಹಿಂಸೆ ಮಾಡಬಾರ್ದು, ಹಿಂಸೆ ಮಾಡಬಾರ್ದು ಯಾರಿಗೂ. ನೋಡಿ, ಯಾರಿಗಾನ ತೊಂದರೆ ಕೊಡೋದು, ಅವ್ರಿಗೆ ಹೀಯಾಳ್ಸೋದು, ಅವಮಾನ ಮಾಡೋದು, ಅವ್ರ ಹತ್ರ ಏನು ಬೈಗುಳ ಬೈಯೋದು, ಈ ಥರನೆಲ್ಲ ಮಾಡಬಾರ್ದು. ಇದು ಸಹ ವ್ರತನೇ. ದಿನನಿತ್ಯ ನಾವು ಅದನ್ನು ಪಾಲಿಸ್ಬೇಕು. ಇನ್ನೊಬ್ರಿಗೆ ನಾವು ಹೀಯಾಳಿಸ್ಬಾರ್ದು, ಅವಮಾನ ಮಾಡಬಾರ್ದು, ಮತ್ತೆ ಅವ್ರಿಗೆ ದುಃಖಕ್ಕೆ ಒಳಗೆ ಮಾಡಬಾರ್ದು, ಹಾನಿ ಮಾಡಬಾರ್ದು. ಇದು ಸಹ ಒಂದು ವ್ರತನೇ. ನೋಡಿ, ಆನಂತರ ದೇಶ ಪ್ರೇಮ ಬೆಳೆಸ್ಕೊಬೇಕು. ನೋಡಿ, ಈ ದೇಶದಲ್ಲಿ ನಾವು ಹುಟ್ಟಿದೀವಿ ಅಂತಂದ್ಮೇಲೆ ದೇಶದ್ರೋಹಿ ಕೆಲಸಗಳನ್ನ ಮಾಡಬಾರ್ದು. ದೇಶಕ್ಕೆ ಹಿತವಾಗಿರೋ ಕೆಲಸ, ದೇಶದ ಅಭಿವೃದ್ಧಿಗೋಸ್ಕರ ಮಾಡುವಂತ ಕೆಲಸಗಳನ್ನ ಮಾಡ್ಬೇಕು. ಏನು ಭಯೋತ್ಪಾದಕರು ಬಾಂಬ್ ಹಾಕ್ತಾರೆ, ಅದು ಇದು ಮಾಡ್ತಾರೆ, ಅದಲ್ಲ. ನಾವು ಸಹ ತಿಳಿದು ತಿಳಿದಾದ್ರೆ ತಪ್ಪು ಮಾಡ್ತಾನೆ ಇರ್ತೀವಿ, ಹಾನಿ ಮಾಡ್ತಾನೆ ಇರ್ತೀವಿ ದೇಶಕ್ಕೆ, ಯಾವ್ದಾನ ಒಂದ್ ರೀತಿನಲ್ಲಿ ಮಾಡ್ತಾ ಇರ್ತೀವಿ. ನೋಡಿ, ನಾವು ದುಶ್ಚಟಕ್ಕೆ ದಾಸರಾಗೋದು ಸಹ ದೇಶಕ್ಕೆ ಹಾನಿನೇ ತಾನೆ. ನಾವು ದೇಶದಲ್ಲಿ ಹುಟ್ಟಿದೀವಿ ಅಂತಂದ್ರೆ ಆ ದೇಶಕ್ಕೆ ನಾವೇನಾರ ಇಷ್ಟು ರೋಗಿಗಳು ಏನೋ ಕ್ಯಾನ್ಸರ್ ಬಂದಿದೆ, ಲಿವರ್ ಹಾರ್ಟ್ ಅಟ್ಯಾಕ್ ಇಂದ ಸಾಯ್ತಾ ಇದಾರಲ್ಲ, ಅದೆಲ್ಲ ಕೌಂಟಿಂಗ್ ತಾನೆ. ಇಷ್ಟೊಂದು ಕೊಲೆ ಆಯ್ತಾ ಇದೆ, ಅಪಹರಣಗಳಾಯ್ತಾ ಇದೆ, ಇಷ್ಟೊಂದು ಕ್ರಿಮಿನಲ್ ಕೇಸ್ ನಡೀತಾ ಇದೆ, ಅದು ಸಹ ಲೆಕ್ಕದಲ್ಲಿ ಬರ್ತಾ ಇರ್ತದೆ. ಏನು ಇಡೀ ವಿಶ್ವ ಪೂರ್ತಿ ಲೆಕ್ಕ ಹಾಕಿದಾಗ ಭಾರತದಲ್ಲಿ ಎಷ್ಟು ಜನ ಏನು ನಾಪತ್ತೆ ಆಗಿದ್ದಾರೆ, ಕೊಲೆಗಳಾಗಿದೆ, ಆಕ್ಸಿಡೆಂಟಲ್ ಸತ್ತಿದ್ದಾರೆ, ಕಾಯಿಲೆ ಬಿದ್ದು ಸತ್ತಿದ್ದಾರೆ, ಅದು ಲೆಕ್ಕನೇ ತಾನೆ. ನೋಡಿ, ಇದು ಸಹ ದೇಶ ಪ್ರೇಮನೆ. ನಾವು ಒಳ್ಳೆ ರೀತಿನಲ್ಲಿ ನಾವು ಇರಬೇಕು, ಇದು ಸಹ ಒಂದು ವ್ರತನೇ. ನೋಡಿ, ನಂತರ ಏನು ಏನು ಶಿವನ ಭಕ್ತಿ ನಾವೇನ್ ಪೂಜೆ ಮಾಡ್ತೀವಿ ಅದು ಸಹ ನಾವು ಪ್ರತಿ ನಿತ್ಯ ಇರ್ಬೇಕು ನಮ್ದು. ನೋಡಿ, ಸೋಮವಾರ ಮಾತ್ರ ಏನು ಏನು ಶಿವನ್ಗೆ, ಮಂಗಳವಾರ ಒಂದ್ ದೇವ್ರಿಗೆ, ಬುಧವಾರ ಒಂದ್ ದೇವ್ರಿಗೆ, ಗುರುವಾರ ಏನು ರಾಘವೇಂದ್ರ ಸ್ವಾಮಿಗಳಿಗೆ, ಸಾಯಿಬಾಬನ್ಗೆ, ಅಥವಾ ಆ ಏನು ಶುಕ್ರವಾರ ಅಮ್ಮನವ್ರಿಗೆ, ಆ ಲಕ್ಷ್ಮೀ ದೇವಿಗೆ, ಶನಿವಾರ ಭಾನುವಾರ, ಈ ತರ ವಿಂಗಡಣೆ ಮಾಡ್ಬಾರ್ದು ನಾವು ದೇವ್ರುಗಳ್ನ. ಪ್ರತಿ ದಿನ ಇರ್ಬೇಕು. ಪ್ರತಿ ಏನ್ ಮಿಕ್ಕಿದ ದಿವಸ ರಜಾ ಹಾಕಿರ್ತಾರ ದೇವ್ರು ಅಲ್ವಾ? ನೀವು ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಗುರುವಾರಕ್ಕೆ ಮಾತ್ರ ಏನು ರಾಘವೇಂದ್ರ ಸ್ವಾಮಿನೋ ಸಾಯಿಬಾಬನೋ ಗುರುಗಳನ್ನ ಯಾರನ್ನೂ ಸೀಮಿತ ಮಾಡಬೇಡಿ. ಸೋಮವಾರಕ್ಕೆ ಮಾತ್ರ ಶಿವನ ಸೀಮಿತ ಮಾಡಬೇಡಿ. ಇದು ಸಹ ನೀವು ಅರ್ಥ ಮಾಡ್ಕೊಬೇಕು ತುಂಬಾ ಚೆನ್ನಾಗಿ. ವರ್ಷೊಂಬತ್ತು ಕಾಲ ದೇವ್ರು ಇರ್ತಾನೆ, ಅವತ್ತೊಂದ್ ದಿವಸ ಮಾತ್ರ ಏನು ನಾವು ವ್ರತ ಮಾಡೋದ್ರಿಂದ ನಮ್ಮ ಬದುಕಿನಲ್ಲಿ ಬದಲಾವಣೆ ಆಗಲ್ಲ. ಇಪ್ಪತ್ನಾಲ್ಕು ಗಂಟೆ ನಾವು ಭಗವಂತ ಸ್ಮರಣೆಯಲ್ಲಿ ಇರ್ಬೇಕು. ನಿಮ್ಗೆ ಯಾವ್ದು ಇಷ್ಟ ದೇವ್ರು ಇದೆಯೋ, ಯಾವ್ದಾದ್ರು ಆಗಿರ್ಬೋದು, ಜೀಸಸ್ ಅಲ್ಲನೋ ಗುರುನೋ ಅಥವಾ ಯಾವ ದೇವ್ರು ನೀವು ಪೂಜೆ ಮಾಡ್ತೀರೋ ಆ ದೇವ್ರನ್ನ ಪ್ರತಿನಿತ್ಯ ನೀವು ನೆನೆಸ್ಬೇಕು. ಅದು ಅವರ ಸ್ಮರಣೆನಲ್ಲಿ ಇರ್ಬೇಕು. ಇದು ನಿಜವಾದ ವ್ರತ ಅಂತಂದ್ರೆ. ನೋಡಿ, ನಂತರ ದುಡಿಬೇಕು, ದುಡ್ದು ನಾವು ತಿನ್ಬೇಕು. ನೋಡಿ, ಒಂದು ಹಂತದಲ್ಲಿ ನಾವು ಏನ್ ಮಾಡ್ತೀವಿ, ವಿದ್ಯಾಭ್ಯಾಸ ಓದಂತ ಸಮಯದಲ್ಲಿ ತಂದೆ ತಾಯಿ ಆಸರಿನಲ್ಲಿ ಬದುಕಿರ್ತೀವಿ ನಾವು. ಆ ದುಡಿದು ನಾವು ತಿನ್ನಕ್ ಮುಂದಾದಾಗೇನೆ ನಮ್ಗೆ ಏನು ನಾವು ಹುಟ್ಟಿದಕ್ಕೂ ಸಾರ್ಥಕ. ಇನ್ನೊಬ್ಬರ ಅಂಗಲ್ ನಾವು ಬದುಕಿ ಊಟ ಆಹಾರ ಸೇವನೆ ಮಾಡಬಾರ್ದು. ನಮ್ಮ ದುಡಿಮೇಲೆ ನಾವು ಬಟ್ಟೆ ಆಗ್ಲಿ, ನಮ್ಮ ಖರ್ಚಿನ ಹಣ ಆಗ್ಲಿ, ಇದನ್ನೆಲ್ಲ ನಾವು ತಗೊಬೇಕು ಹಿರಿಯರು. ಆಮೇಲೆ ದುಡಿತಿರುವಂತ ಸಂದರ್ಭದಲ್ಲಿ ನಾವೆಲ್ಲ ಕೆಲ್ಸಕ್ಕೆ ಹೋಗ್ತೀವಿ ಅಂತಂದ್ರೆ ಅಲ್ಲಿ ನಾವು ತಗೊಳ್ಳೋ ಸಂಬಳಕ್ಕೆ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ಬೇಕು. ಆ ಮೇಲ್ ಮೇಲ್ ಮಾಡ್ತೀನಿ ಏನ್ ಕೊಡ್ತೀಯ ಗೋಡ ಅನ್ನೋ ತರ ಗಾದೆ ಇದೆಯಲ್ಲ, ಆ ತರ ಕೆಲಸ ಮಾಡಬಾರ್ದು. ಅರ್ಥ ಆಯ್ತಲ್ವಾ? ನೋಡಿ, ಈಗ ನಾವೇನಾರ ಒಂದು ಬಿಸ್ನೆಸ್ ಮಾಡ್ತಾ ಇದೀವಿ ಅಂದ್ರೂ ಈ ದೇಶಕ್ಕೆ ಪ್ರಾಮಾಣಿಕವಾದ ಆಹಾರ ಕೊಡ್ತಾ ಇದೀವಿ ಅಂದ್ರೆ, ಆಹಾರ ಒಳ್ಳೆ ಆಹಾರದ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಒಳ್ಳೆ ರುಚಿಯಾದ ಆಹಾರ, ಶುಚಿಯಾದ ಆಹಾರ ಕೊಡ್ಬೇಕು. ಯಾವ್ದಾನ ಉಪಕರಣಗಳು, ವಸ್ತುಗಳನ್ನ ಮಾರ್ತಾ ಇದೀವಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಂತಂದ್ರೆ ಒಳ್ಳೆ ಹಿತಕರವಾದ, ಆರೋಗ್ಯಕರವಾದ, ಕ್ವಾಲಿಟಿ ಚೆನ್ನಾಗಿರುವಂಥದ್ದೇ ಉಪಕರಣ ನಾವು ಮಾರಬೇಕಾಗಿರ್ತದೆ. ನೋಡಿ, ಇದು ಸಹ ಒಂದು ವ್ರತನೇ. ನೋಡಿ, ಇನ್ನು ಒಂದು ವಿಷಯ, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋದಾಗ ಏನ್ ಮಾಡ್ತೀವಿ, ದೇವಸ್ಥಾನದೊಳಗೆ ಮಾತ್ರ ನಾವು ಸುಳ್ಳು ಹೇಳೋದ, ಮೋಸ ಮಾಡೋದ, ವಂಚನೆ ಮಾಡೋದ, ಅಥವಾ ಯಾವುದೇ ಕೆಟ್ಟ ಚಿಂತನೆಗಳು ನಾವು ಮಾಡಲ್ಲ. ಆ ದೇವಸ್ಥಾನದ ಒಳಗಿದ್ದಾಗ ಯಾವ ತರ ಇರ್ತೀವಿ ಅದೇ ರೀತಿ ಆಚೆಗಡೆ ಬಂದಾಗೂ ಸಹ ನಾವು ವರ್ಷೊಂಬತ್ತು ಕಾಲ ನಾವು ಜೀವ ಇರೋವರೆಗೂ ಅದೇ ತರ ನಮ್ಮ ತಲೆ ನಿಕ್ಕೊಬೇಕು. ನಮ್ಮ ಯೋಚನೆ ಏನಿದೆ ನೋಡಿ, ಯೋಚನೆ ಒಂದೇನೆ ನಮ್ನ ಇಷ್ಟನ್ನೆಲ್ಲ ಮಾಡಿಸೋದು. ಯೋಚನೆ ಚೆನ್ನಾಗಿ ಇಕ್ಕೊಬೇಕು ಅಂದ್ರೆ ನೋಡಿ, ನೀವು ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ದೇವಸ್ಥಾನದೊಳಗೆ ಇಪ್ಪತ್ನಾಲ್ಕು ಗಂಟೆ ಆಗ್ಲಿಲ್ಲ, ನೀವು ಎಚ್ಚರವಾಗಿ ಎಷ್ಟೊತ್ತಿರ್ತೀರೋ ಅಷ್ಟೊತ್ತು ಸಹ ನೀವು ಇದನ್ನ ನೀವು ಪಾಲಿಸ್ಬೇಕು. ಏನು ಕೆಟ್ಟ ಆಲೋಚನೆ ಮಾಡಬಾರ್ದು, ಕೆಟ್ಟ ಚಿಂತನೆ ಮಾಡಬಾರ್ದು, ಕೆಟ್ಟ ಮಾತುಗಳು ಆಡಬಾರ್ದು. ದೇವಸ್ಥಾನದೊಳಗೆ ಮಾಡ್ತೀವ ನಾವು, ಅದ್ರೊಳಗೆ ಹೋದ್ರೆ ಇಲ್ವಲ್ಲ. ದೇವಸ್ಥಾನದ ಆಚೆ ಬಂದ್ರು ಸಹ ಪೂರ್ತಿ ಅದೇ ರೀತಿ ನಾವು ಪಾಲನೆಯಲ್ಲಿ ಇಟ್ಕೊಬೇಕು ನಮ್ಮ ಜೀವನ ಶೈಲಿನ, ನಮ್ಮ ಗುಣಗಳನ್ನ, ನಮ್ಮ ಮಾತನ್ನ. ನೋಡಿ, ನಿಮ್ಗೊಂದು ಕತೆ ಹೇಳ್ತೀನಿ.
ಏನು ವ್ಯಾಸರಾಯರು ಇರ್ತಾರೆ, ಕನಕದಾಸರಿಗೆ ನೋಡಪ್ಪ ದೇವ್ರು ಕಾಣದೇ ಇರೋ ಜಾಗದಲ್ಲಿ ಹೋಗಿ ಬಾಳೆಹಣ್ಣು ತಿನ್ಕೊಂಬನ್ನಿ ಅಂತಾರೆ. ಅವಾಗ ಏನ್ ಮಾಡ್ತಾರೆ ಕೆಲವರು ಶಿಷ್ಯಂದ್ರು ಹೋಗಿ ನೀರಲ್ಲಿ ಮುಳುಗ್ ಬಾಳೆಹಣ್ಣು ತಿಂತಾರೆ, ಬಟ್ಟೆ ಹಾಕೊಂಡ್ ತಿಂದೆ, ಮರದ ಕೆಳಗ್ ತಿಂದೆ, ಅಲ್ಲ ಉಚ್ಕೊಂಡ್ ತಿಂದೆ ಅಂತ ಹೇಳ್ತಾರೆ. ಏನ್ ನಮ್ ಕನಕದಾಸರು ಬಾಳೆಹಣ್ಣ ತಗೊಂಬಂದ್ ಕೊಡ್ತಾರೆ. ಆ, ಯಾಕೋ ಕನಕ ತಿಂದಿಲ್ಲ ಅಂದಾಗ ದೇವ್ರು ಇಲ್ದಿರೋ ಜಾಗನೇ ಗೊತ್ತಾಗ್ಲಿಲ್ಲ ಗುರುಗಳೇ, ನನ್ನೊಳಗೂ ಸಹ ದೇವ್ರಿದಾನಲ್ಲ, ಸರ್ವ ವ್ಯಾಪಿ ಅಲ್ವಾ ಅವನು, ಎಲ್ಲಾ ಕಡೆ ಇದ್ದಾನೆ ಅಂತ ಅಂತೀರಲ್ವ ನೀವೇ, ನೋಡಿ ನಾನು ಬಾಳೆಹಣ್ಣು ತಿನ್ನೋದಕ್ಕಾಗ್ಲೇ ಇಲ್ಲ ಅಂತ ಹೇಳ್ತಾನೆ. ನೋಡಿ ಈ ರೀತಿ ಭಗವಂತ ಅಂದ್ರೆ ಎಲ್ಲಾ ಕಡೆ ಇದ್ದಾನೆ. ಬರೇ ದೇವಸ್ಥಾನದೊಳಗೆ, ನಿಮ್ಮ ಮನೆ ಫೋಟೋದೊಳಗೆ, ಅಲ್ಲೆಲ್ಲೋ ಬೇರೆ ಬೇರೆ ಜಾಗಗಳಲ್ಲಿ, ಅಥವಾ ಸೋಮವಾರ ಮಂಗಳವಾರ ಬುಧವಾರ ಮಾತ್ರ ಅಲ್ಲ, ಎಲ್ಲಾ ಕಡೆ ಅವನಿದ್ದಾನೆ, ಎಲ್ಲಾ ಕಡೆ ಅವನು ಗಮನಿಸ್ತಾ ಇದ್ದಾನೆ, ಅವನು ನಮ್ಮನ್ನ ನೋಡ್ತಾ ಇರ್ತಾನೆ. ಇದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಅರ್ಥ ಆಯ್ತಲ್ವಾ ಈಗ ನಿಮ್ಗೆ? ನೋಡಿ, ಇಪ್ಪತ್ನಾಲ್ಕು ಗಂಟೆನೂ ನೀವು ಎದ್ದಿರೋಷ್ಟು ಕಾಲನೂ ಇದನ್ನೆಲ್ಲ ನೀವು ಪಾಲಿಸ್ಬೇಕು. ನೋಡಿ, ನಿಮ್ಗೆ ಯಾರು ಏನೆಲ್ಲ ಮಾಡಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ದುಃಖ ಆಗುತ್ತೆ, ಅಳು ಬರುತ್ತೆ, ಆಮೇಲೆ ನೀವು ಕ್ಷೀಣಿಸ್ತೀರಾ, ಅದನ್ನ ನೀವು ಇನ್ನೊಬ್ರಿಗೆ ಮಾಡಬಾರ್ದು. ಇದನ್ನು ಸಹ ಒಂದು ವ್ರತನೇ. ಇದನ್ನೆಲ್ಲ ಅನುಸರಿಸಿ. ವ್ರತ ಅಂತಂದ್ರೆ ಪ್ರತಿ ದಿನ ಪ್ರತಿ ಸೆಕೆಂಡ್ ನೀವು ಎಚ್ಚರವಾಗಿರೋವರೆಗೂ ಮಾಡೋದೆಲ್ಲ ವ್ರತನೇ, ಯಾವುದೋ ಒಂದು ದಿವಸ ಮಾಡೋದಲ್ಲ. ಸತ್ಯನಾರಾಯಣ ಪೂಜೆ ಮಾಡೋದು ಸಹ ನೀವು ಸತ್ಯವಾಗಿ ಬದುಕ್ರಿ ಅಂತ ಹೇಳೋದಕ್ಕೆ. ನಾವ್ ಎಲ್ಲಿ ಬದುಕ್ತಿದೀವಿ? ಸತ್ಯನಾರಾಯಣ ಪೂಜೆ ಆಯ್ತಿದ್ದಂಗೆ ಅವ್ರು ನಲವತ್ತೆಂಟು ದಿವಸ ಮಾಂಸ ತಿನ್ಬೇಡ ಅಂತ ಹೇಳಿರ್ತಾರಲ್ಲ, ಅಥವಾ ಹನ್ನೊಂದು ದಿನ ಹೇಳಿರ್ತಾರೆ. ಏ ಮೂರ್ ದಿನಕ್ಕೆ ಬೇಕಪ್ಪ ತೆಗಿಯಪ್ಪ ಅಂದ್ಬಿಟ್ಟು ತೆಗೆದ್ಬಿಟ್ಟು ಮಾಂಸ ತಿಂದಿರ್ತೀವಿ ಅಲ್ವಾ? ತಿನ್ನೋದು ನಿಮ್ಮ ಇಷ್ಟ, ಅದು ಅದನ್ನ ನಾವು ಹೇಳೋಗಿಲ್ಲ. ಆದ್ರೆ ಅದ್ರ ಹಿಂದೆ ಇರೋ ವೈಜ್ಞಾನಿಕ ಕಾರಣ ನೋಡಿ. ಸಂಕಷ್ಟಿ ಮಾಡಕ್ ಹೋಯ್ತಾರೆ ಹೆಣ್ಮಕ್ಳು, ಇನ್ನೊಂದು ಹುಡುಗರು ಎಲ್ಲ ವಯಸ್ಸಾದವರು, ಒಂದ್ ದಿವ್ಸಕ್ಕೆ ಮಾತ್ರ ಸೀಮಿತ ಮಾಡೋದಲ್ಲ. ವ್ರತ ಉಪವಾಸ ಇರೋದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಅದು ಯಾವುದೂ ಸಹ ವ್ರತ ಅಲ್ಲ. ವ್ರತ ಅಂದ್ರೆ ಪ್ರತಿ ದಿನ ಪಾಲಿಸ್ಬೇಕು. ಇದನ್ನ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತುಂಬಾ ಆಳವಾದ ವಿಚಾರ ನೋಡಿ, ಇದನ್ನೆಲ್ಲ ತಿಳ್ಕೊಂಡಿದ್ದೀರಾ. ಹಿಂದಿನ ಕಾಲದಲ್ಲಿ ನಾವು ಭಜನೆ ಕೇಳಕ್ ಹೋಗ್ತಿದ್ದೋ, ಏನು ಭಜನೆ ಮಾಡೋರ ಹತ್ರ ಹಿರಿಯರುಗಳು, ಸಂತರು, ಸಾಧು ಸಂತರುಗಳು ಕುತ್ಕೊಳ್ಳೋರು, ಇಂಥವ್ರ ಹತ್ರ ಹೋದಾಗ ನಾವು ತಿಳ್ಕೊಂಡಿರೋ ವಿಚಾರ ಹೆಚ್ಚು ಕಮ್ಮಿ ಒಂದ್ ಇಪ್ಪತ್ತು ವರ್ಷ ಆಯ್ತೇನೋ, ಇಪ್ಪತ್ತೈದು ವರ್ಷ ಆಯ್ತೇನೋ ನಾನು ಇದನ್ನೆಲ್ಲ ತಿಳ್ಕೊಂಡು ನೆನಪಲ್ಲಿತ್ತು. ನೋಡಿ, ಇದನ್ನೆಲ್ಲ ನಮ್ಮ ಹಿರಿಯರು ಸಾಧು ಸಂತರುಗಳೆಲ್ಲ ನೋಡಿ ಇದೇ ತರ ಪ್ರತಿ ದಿನ ಅವರು ಇದೇ ತರ ವ್ರತದಲ್ಲಿರ್ತಾರೆ. ಅದಕ್ಕೆ ಅವ್ರನ್ನ ಸಾಧು ಸಂತರುಗಳು ಹಿರಿಯರು ಅಂತ ಹೇಳೋದು. ಏನು ಸಂಸಾರ ಜೀವನದಲ್ಲೂ ಸಹ ಅನೇಕ ಜನ ಈ ತರ ಇರ್ತಾರೆ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇನೆ. ಇದನ್ನೆಲ್ಲ ನೀವು ತಿಳ್ಕೊಳ್ಳಿ. ನಿಮ್ಮ ಮುಂದಿನ ಪೀಳಿಗೆ ಏನಿದೆ ಮ ಯುವಕರುಗಳು, ಇವ್ರಿಗೆ ಇದನ್ನೆಲ್ಲ ತಿಳಿಸಿ, ಇದನ್ನೆಲ್ಲ ಕುಂಡಿಸ್ಬಿಟ್ಟು ಅವ್ರಿಗೆ ತೋರಿಸಿ. ತೋರಿಸ್ದಾಗ ಮಾತ್ರ ನೀವ್ ಹೇಳಕ್ಕಾಗ್ಲಿಲ್ಲ ಅಂದ್ರೂ ನಮ್ ತರ ಯಾರನ್ನ ಹೇಳೋರ್ ಮಾತನ್ನ ಕೇಳಿಸಿ. ಬರೇ ಕೆಟ್ಟದ್ದು ಮೊಬೈಲಲ್ಲಿ ಬೇರೆ ಬೇರೆ ಆಟ ಆಡೋದು, ಡ್ಯಾನ್ಸ್ ಆಡೋದು ಇವನ್ನೆಲ್ಲ ತೋರ್ಸೋಕ್ ಬದಲು ಈ ತರ ಒಳ್ಳೆಯ ವಿಚಾರಗಳನ್ನ ತಿಳಿಸ್ದಾಗ ತಾನೆ ಆರೋಗ್ಯ ಆರೋಗ್ಯಕರವಾದ ಸಮಾಜ ಆಗೋದು, ದೇಶ ಪ್ರೇಮಿಗಳಾಗೋದು ಮಕ್ಕಳು. ಇದನ್ನೆಲ್ಲ ನೀವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಏನಾರ ಪ್ರಶ್ನೆ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ. ಆತ್ಮ ನಮಸ್ಕಾರ.